ನಿಶ್ಚಿತಾರ್ಥ ಕಥೆ ಹೇಳಿ.
ನಾನು ಹೋಗಿರ್ಲಿಲ್ವಲ್ಲ, ನಿಶ್ಚಿತಾರ್ಥಕ್ಕೆ ಏನು ಅವಶ್ಯಕತೆ ಇಲ್ಲ ಅಂದರು, ಗಂಡಿನ ಅವಶ್ಯಕತೆ ಏನಿಲ್ಲ ಅಂತ.
ಯೋ.
ನಾನು ಶೂಟಿಂಗ್ ಹೋಗ್ತಾ ಇದ್ದೀನಿ, ಇದಕ್ಕೆ ಇವೆಲ್ಲ ಕತೆಗಳು ಬೇಡ, ಶುರು ಮಾಡಿದೆಯಲ್ಲ ನೀನು, ಮತ್ತೆ ಏನು ಒಂದೊಂದು ಒಂದೊಂದು ಇಡ್ತೀಯಲ್ಲಪ್ಪ ನೀನು ನಿಂದು ಇದೇ ಬಾಣಗಳನ್ನ ನನ್ನ ಹತ್ರ ಒಪ್ಕೊಂಡ್ಮೇಲೆ ಅವೆಲ್ಲ ತಿರುಗಿ ಬಾಣಗಳು ನನ್ನ ಹತ್ರ ಬರೋಂಗಿಲ್ಲ, ನಾನು ಮದುವೆ ಮುಗಿಸ್ಕೊಡ್ತೀನಿ ಅಂತ ನಮ್ಮ ಚಿಕ್ಕಪ್ಪ ಹಠ ಹಿಡಿದ್ರು. ಅವ್ರಿಗೋಗಿ ಹೇಳಿದ್ರೆ ಅಲ್ಲಿ ಹೆಣ್ಣಿನ ಮನೆಯಲ್ಲಿ ಹೇಳಿದ್ರು, ಏನಿದು ಒಂಬತ್ತು ದಿವಸದಲ್ಲೆಲ್ಲ ಮದುವೆ ನಮ್ಮ ಕೈಲಲ್ಲಿ ಮಾಡೋಕ್ಕಾಗುತ್ತೆ, ಎಷ್ಟು ಅರೇಂಜ್ಮೆಂಟ್ ಮಾಡಬೇಕು, ಇದೆಲ್ಲ ಪ್ರತಿಯೊಬ್ಬರು ಛತ್ರ ಸಿಗಬೇಕು, ಅಡುಗೆಯವ್ರು ಸಿಗಬೇಕು, ಹೊಲ್ಗದವ್ರು ಸಿಗಬೇಕು, ಇದೆಲ್ಲ ಆಗೋ ಕೆಲಸನ ಇಷ್ಟು ಬೇಗ ಆಗಲ್ಲ ಅಂತ. ನಮ್ಮ ಚಿಕ್ಕಪ್ಪ ಹೇಳಿದ್ರು, ಆ ಮುಹೂರ್ತದಲ್ಲಿ ನೀವು ಮಾಡ್ಕೊಡೋಂಗಿದ್ರೆ ಮದುವೆ, ಇಲ್ಲ ಅಂದರೆ ಈ ಗಂಡ ಆಸೆ ಬಿಟ್ಬಿಡಿ, ಇವನಿಗೆ ಇನ್ನು ಜನ್ಮದಲ್ಲಿ ಇನ್ನು ಮದುವೆ ಆಗಲ್ಲ, ಇವನಿಗಿದು ಕಡೇ ಅವಕಾಶ ಸಿಕ್ಕಿರೋದು ಜಾತಕದಲ್ಲಿ, ಜಾತಕದಲ್ಲಿ ಈ ಮುಹೂರ್ತದಲ್ಲಿ ಇವನ್ ಮದುವೆ ಆಗಲಿಲ್ಲ ಅಂದರೆ ಮುಂದಕ್ಕೆ ಎಂದೆಂದೂ ಇವನಿಗೆ ಮದುವೆ ಇಲ್ಲ, ನಿಮ್ಮ ಹುಡುಗಿನೇ ಎಲ್ಲ ಯಾವ ಹುಡುಗಿನೂ ಇವನು ಮದುವೆ ಆಗೋಕ್ಕಾಗಲ್ಲ, ಲಾಸ್ಟ್ ಚಾನ್ಸ್ ಇದೇ ಇರೋದು ಇವನಿಗೆ ಅಂತ ಅಲ್ಲಿ ಹೇಳಿದ್ದಾರೆ. ಸರಿ, ಹಾಗೂ ಅವರು ಒಂದು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಟ್ಬಿಡೋಣ ಅಂತ ಕೇಳಿದ್ದಾರೆ. ಅದಕ್ಕೆ ನಮ್ಮ ಮಾವ ಇದ್ದರು, ನಮ್ಮ ತಾಯಿ ತಮ್ಮ, ಅಯ್ಯೋ ಅವ್ರು ರಾಮಾಚಾರ್ಯ ಭಾಳ ಅವರು ಸಂಸ್ಕಾರವಂತರು, ಅವರು ಆರ್ಥೋಡಾಕ್ಸು, ಅವ್ರು ಅದೆಲ್ಲ ಒಪ್ಪಲ್ಲ, ಶಾಸ್ತ್ರೀಯವಾಗೇ ನಡೀಲೇಬೇಕು ಮದುವೆ.
ಅಪ್ಪ ಇದ್ರೀಗ ಅಪ್ಪ ಇದ್ರು
ಹಾಂ ಹಾಂ ಇದ್ರು. ನಮ್ಮ ತಂದೆ ಟೂ ತೌಸಂಡಲ್ಲಿ ಹೋಗಿದ್ದು, ಮದುವೆ ಆಗಿದ್ದು ನೈನ್ಟೀನ್ ಏಯ್ಟಿ ಏಯ್ಟ್. ಸರಿ ಏನೋ ಮಾಡ್ತೀವಿ ಅಂತ ಅವ್ರು ಹಠ ತೊಟ್ಟು ಏನು ಆ ಕೈಲಾಗದಿದ್ರು ಅವ್ರ ಅತ್ತಿಗೆ ಪ್ರೆಗ್ನೆಂಟ್ ಅವಾಗ, ಅವ್ರ ಅತ್ತಿಗೆ ಪ್ರೆಗ್ನೆಂಟ್ ಲೇಡಿನೂ ನೋಡಿ ಅಷ್ಟೆಲ್ಲ ಇದು ಸಿದ್ಧತೆಗಳು ಎಲ್ಲ ಮಾಡಿ ಮದುವೆ ಮಾಡಿಕೊಟ್ರು. ಆಮೇಲೆ ಶಂಕರ್ನಾಗ್ ಹೇಳಿದ್ದಕ್ಕೆ ರಿಸೆಪ್ಷನ್ನು ಆಗಿದ್ದು. ರಿಸೆಪ್ಷನ್ ಇರಲಿಲ್ಲ ನಮ್ಮ ಲೆಕ್ಕದಲ್ಲಿ, ಇದು ಚಿಕ್ಕಪೇಟೆ ಯಾವುದೋ ಒಂದು ಕಲ್ಯಾಣ ಮಂಟಪದಲ್ಲಿ.
ಅಲ್ಲಲ್ಲ, ಮದುವೆ ಆಗಿದ್ದಲ್ಲಿ ಮದುವೆಗೆ ಹೋಗಿದ್ರ ನೀವು?
ಯಾರು ಅಲ್ಲ, ನನ್ನ ಮದುವೆ
ಅದಕ್ಕೆ ಹೋಗಿದ್ರ?
ಹೋದೆ ಸರ್. ಏನು ನಾನೇನೋ ಇದು ಆಗಲ್ಲ ಅಂತಲೇ ಅಂದ್ಕೊಂಡಿದ್ದೆ, ಆದರೂ ಹೋದೆ. ಒಳ್ಳೆ ಒಳ್ಳೆ ಪ್ರಶ್ನೆನೇ ಇದು ನನಗೆ. ಹೋದೆ, ತಾಳಿನೂ ಕಟ್ಟಿದೆ, ಜೈ ಜಗದೀಶು ಬಂದಿದ್ದರು ಮದುವೆಗೆ ಮಟ್ಟಿಗೆ. ಆಮೇಲೆ ರಿಸೆಪ್ಷನ್ಗೆ ಸುಮಾರು ಜನನ ಕರೆದು, ಮದುವೆಗೆ ಜೈ ಜಗದೀಶ್ ಒಬ್ಬರೇ, ಇನ್ಯಾರು ಬಂದಿರಲಿಲ್ಲ.
ಅಲ್ಲ, ಮದುವೆಗೆ ಯಾರು ಬಂದಿದ್ರು?
ರಿಸೆಪ್ಷನ್ಗೆ ಬಂದಿದ್ದು. ಅದೇ ಶಂಕರ್ನಾಗ್ ಹೇಳಿದ್ನಲ್ಲ, ಸಿನಿಮಾದವ್ರಿಗೆಲ್ಲ ಅವರೆಲ್ಲ ಚಿಕ್ಕಪೇಟೆಗೆಲ್ಲ ಹುಡ್ಕೊಂಡು ಕಾರೆಲ್ಲಿ ನಿಲ್ಲಿಸ್ತಾರೆ, ಹೆಂಗೆ ಹುಡುಕ್ತಾರೆ ಅಲ್ಲೆಲ್ಲ, ಛತ್ರಿಗಳೆಲ್ಲ ಹುಡುಕ್ದೆಲ್ಲ ಅಲ್ಲೆಲ್ಲ ಜನಸಂದಣಿ ಆಗೋದಿಲ್ಲ, ಅದಕ್ಕೆ ಯಾರೂ ಬಂದಿಲ್ಲ. ನೀವು ಒಂದು ಕೆಲಸ ಮಾಡು, ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ರಿಸೆಪ್ಷನ್ಗೆ ಅರೇಂಜ್ ಮಾಡು, ನಾನು ಹೋಸ್ಟ್ ಮಾಡ್ತೀನಿ ಅದನ್ನ, ಕಂಪ್ಲೀಟ್ ಇದು ನಾನು ತೊಗೊತೀನಿ ಜವಾಬ್ದಾರಿ. ಬಟ್ ನಮ್ಮನ್ನು ಕಳಿಸಿ ಬುಕ್ ಮಾಡಿಸಿ ಎಲ್ಲ ಮಾಡಿ ನಾವು ಹೋಗಿ ಎಲ್ಲರನ್ನೂ ಕರೆದು ಇನ್ವಿಟೇಷನ್ ಮಾಡಿಸಿ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ರಿಸೆಪ್ಷನ್ದು ಎಲ್ಲ ಸಿನಿಮಾದವ್ರನ್ನೂ ಕರೆದಿದ್ದು. ಬಟ್ ಆವತ್ತೇ ಹೈಯೆಸ್ಟ್ ಮಳೆ ಆ ವರ್ಷದ್ದು, ವರಮಹಾಲಕ್ಷ್ಮಿ ಹಬ್ಬದ ದಿವಸ. ಸುಮಾರು ಹೆಂಗಸರು ಕಲಾವಿದರೆಲ್ಲ ಅವ್ರ ಮನೆಯಲ್ಲೇ ಮನೆಯಿಂದ ಆಚೆ ಕಳಿಸಲ್ವಂತೆ ಲಕ್ಷ್ಮಿ ಅಂದ್ಬಿಟ್ಟು ಅವರು ಇವ್ರನ್ನ, ಅವ್ರು ಎಷ್ಟೋ ಜನ ಬಂದಿಲ್ಲ.
ತುಂಬ ಜನ ಬರಲಿಲ್ಲ, ಎಪ್ಪತ್ತೈದು ಜನ ಅಷ್ಟೇ ಬಂದಿದ್ದು. ನಾವು ಇನ್ನೂರೈವತ್ತು ಮುನ್ನೂರು ಜನಕ್ಕೆ ಅಡುಗೆ ಮಾಡಿಸಿದ್ದು ಸಿನಿಮಾದವ್ರಿಗೆ.
ಯಾರ್ಯಾರು ಮೇಜರ್?
ಬಂದಿದ್ದವರ ವಿಷ್ಣುವರ್ಧನ್ ಬಂದಿದ್ದರು, ಆಮೇಲೆ ರವಿ ರಾಧಾ, ಡೈರೆಕ್ಟರ್ ರವಿ ರಾಧಾ ಅವರು, ಉದಯ್ ಶಂಕರ್, ಜೈ ಜಯಗಿಶ್, ಸುಮಾರು ಹೆಚ್ಚು ಕಮ್ಮಿ ಇಷ್ಟೇ ಅಂತ ಅನ್ಸುತ್ತೆ.
ನಿಮ್ಮ ಹೆಂಡತಿ ಖುಷಿಯಾಗಿದ್ರು ಸಿನಿಮಾದವರೆಲ್ಲ ಬಂದಾಗ?
ಇಲ್ಲ, ಸಾಯಂಕಾಲ ಇನ್ನು. ಆಮೇಲೆ ಜಯಂತಿಯವರು ಬಂದಿದ್ದರು. ಜಯಂತಿಯವರು, ಅವರ ಹಸ್ಬೆಂಡ್ ರಾಜಶೇಖರ್ ಅವರು, ಮಗ ಪಾಂಡು ಅವರೆಲ್ಲ ಬಂದಿದ್ರು. ಎಲ್ಲ ಫೋಟೋ ಇದೆ, ಅದು ಮದುವೆ ಫೋಟೋದೆಲ್ಲ ಇದೆ. ಒಂದು ಕ್ಯಾಸೆಟು ಮಾಡಿಕೊಟ್ಟಿದ್ರು, ಅದೇ ಇವರೇ ಶೃಂಗಾರ ನಾಗರಾಜ್ ಅವರನ್ನೇ. ಬಟ್ ಅದು ಎಲ್ಲೋ ಮನೆಯಿಂದ ಆಚೆಗೆ ಹೋಗಿ ಮತ್ತೆ ಬಂದು ಈಗ ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಅದೆಲ್ಲ ಹಾಕ್ಕೊಂಡು ಎಲ್ಲ ಹೆಚ್ಚು ಕಮ್ಮಿ ಸ್ವಲ್ಪ ಸ್ವಲ್ಪ ಹಾಳಾಗಿ ಎಲ್ಲ ಆಗಿತ್ತು. ರಿಸೆಪ್ಷನ್ ಮಟ್ಟಿಗೆ ಅದು, ವುಡ್ಲ್ಯಾಂಡ್ಸ್ ಹೋಟ್ಲದ ಮಟ್ಟಿಗೆ. ಮಳೆ ಅಂದರೆ ಮಳೆ ಸರ್ ಜಾಸ್ತಿ.
ಅಲ್ಲ, ಮದುವೆ ನಿಮ್ಮ ಮನೆಯವರು ತುಂಬ ಖುಷಿ ಆದರು ಸಿನಿಮಾದವರು, ದೊಡ್ಡ ಸಿನಿಮಾದವ್ರು ಮದುವೆ ಆಗಿದ್ದೀನಿ.
ಹಾಂ, ಏನು ನೀವು ಎಲ್ಲ ಗೊತ್ತಿದೆಯಾ ನಿಮಗೆಲ್ಲ?
ಇಲ್ಲ, ನೀವು ಹೇಳ್ತಾ ಇರೋದು ಇಮ್ಯಾಜಿನ್ ಮಾಡಿ.
ಮನೆ ತುಂಬಿಸ್ಕೊಂಡ್ರಲ್ಲ, ಒಳಗೆ ಬರ್ತಾರೆ, ನೋಡ್ತಾರೆ, ಔಟ್ ಹೌಸು, ಹೆಂಚಿನ ಮನೆ, ಇಷ್ಟೇ ಇಷ್ಟು ಚಿಕ್ಕ ಮನೆ, ಹಲಿಗೆ ಮೇಲೆ ಬರೀ ಪೇಪರ್ಗಳು, ಲಾವಣ್ಯ ಅದು ಇದು ಸಿನಿಮಾ ಪೇಪರ್ಗಳು ಎಲ್ಲ ಇದೆ.
ಹ್ಞೂ
ಆಮೇಲೆ ಹಿಂಗೆ ಎಳೆದು ನೋಡ್ತಾರೆ, ತಪ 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 ಅಂತ ಅದು ಉದುರ್ಕೊಂಡು ಇದು ಎಂಥ ಗೆದ್ಲಿಡಿದಿದೆ, ಪೇಪರ್ನೆಲ್ಲ ತಿಂದ್ಬಿಟ್ಟಿದೆ ಗೆದ್ದಲು. ಬರೀ ಇವೇ ಇವೆ. ಏನು ನೋಡಿದ್ರು ಸಿನಿಮಾ ಪುಸ್ತಕ, ಹಾಡಿನ ಪುಸ್ತಕ, ಸಿನಿಮಾ ಕ್ಯಾಸೆಟ್ಗಳು, ಪ್ಲೇಟ್ಗಳು ಬರೀ ಇವೆ. ಒಳಗಡೆ ನೋಡಿದರೆ ಅಡುಗೆ ಮನೆಯಲ್ಲಿ ಅಂಥ ಏನು ಇದಿಲ್ಲ, ಅದು ಹೆಂಚಿನ ಮನೆ, ಈ ಇಲಿ ಗಿಲಿ ಎಲ್ಲ ಓಡಾಡ್ತಾ ಇರೋದು.
ಅವ್ರ ಮನೆ ಹೇಗಿತ್ತು?
ಅವ್ರ ಮನೆ ಕಂಪೇರಿಂಗ್ಲಿ ಇದಕ್ಕೆ ಕಂಪೇರ್ ಮಾಡಿದರೆ ಸ್ವಲ್ಪ ಪರವಾಗಿಲ್ಲ ಅಷ್ಟೆ.
ಬಟ್ ಅವ್ರ ಮನೆಯವ್ರು ಯಾರು ನಿಮ್ಮ ಮನೆಗೆ ಬಂದು ನೋಡಿರ್ಲಿಲ್ಲ.
ಓನ್ ಹೌಸ್. ಆ
ಅವ್ರ ಮನೆಯವ್ರು ಯಾರು ನಿಮ್ಮ ಮನೆ ಬಂದು ನೋಡಿರ್ಲಿಲ್ಲ.
ಇಲ್ಲ, ಮನೆಗೆ ಬಂದಿರಲಿಲ್ಲ, ಬರೀ ಅಶೋಕ ಹೋಟ್ಲಲ್ಲೇ ನೋಡಿದರು. ಮನ್ಮಥ ಇದ್ದಂಗಿದ್ದಾನೆ, ಕಮಲಾಸನ್ ಥರ ಇದ್ದಾನೆ.
ಅವ್ರ ಕಡೆ ಯಾರು ಬಂದು ನೋಡಿರ್ಲಿಲ್ಲ ನಿಮ್ಮ ಮನೆ.
ಇಲ್ಲ ಇಲ್ಲ ಇಲ್ಲ, ಮನೆ ನೋಡಿರಲಿಲ್ಲ.
ಹ್ಞೂ ಓಕೆ. ಆಮೇಲೆ ನಿಮ್ಮ ಹೆಂಡತಿ ರಿಯಾಕ್ಷನ್?
ಹೆಂಡತಿ ರಿಯಾಕ್ಷನಾ ಫಸ್ಟ್ ಎಲ್ಲ ಪರಕೆ ತೊಗೊಂಡು ಅದನ್ನೆಲ್ಲ ಇದು ಮಾಡಿ ಕ್ಲೀನ್ ಮಾಡಿ, ಪೇಪರ್ನೆಲ್ಲ ಆಚೆಗೆ ಹಾಕಿ ಅಂತೆಲ್ಲ ಇದು ಮಾಡಿ ನೀಟ್ ಮಾಡಿ, ಇದ್ದಿದ್ರಲ್ಲಿ ನೀಟ್ ಮಾಡಿ ಎಲ್ಲ ಮಾಡಿ ಅಡುಗೆ ಗಿಡ್ಗೆ ಮಾಡೋದು ಎಲ್ಲ ಆವಾಗ ಶುರು ಮಾಡಿದ್ದು. ಅಲ್ಲೂ ನೀರು ಕಷ್ಟ ಇತ್ತು ಔಟ್ ಹೌಸ್ನಲ್ಲಿ.
ಯಾವ ಏರಿಯಾ?
ಕುಮಾರ ಪಾರ್ಕ್, ಸೌಂದರ್ಯ ಮನೆ ಒಂದು ಕ್ರಾಸ್ ಆ ಕಡೆ, ಈ ಕಡೆ ಎಡ್ಜ್ನಲ್ಲಿ ಸುಧಾರಾಣಿಯವರು ಮುಂಚೆ ಇದ್ದರಂತೆ. ಆಮೇಲೆ ಎನ್ ಲಕ್ಷ್ಮೀನಾರಾಯಣ್ ಸ್ವಲ್ಪ ಅಲ್ಲಿದ್ದರು, ಆಮೇಲೆ ಈ ಕೊನೆ ಮನೆಗೆ ಬಂದಿದ್ದರು, ಎಲ್ಲ ಆ ಏರಿಯಾದು.
ಮದುವೆ ಆದಮೇಲೆ
ಮದುವೆ ಆದಮೇಲೆ ಸ್ವಲ್ಪ ಚೆನ್ನಾಗಾಯಿತು ಒಂಥರ ನನ್ನ ಜೀವನ, ಒಂದು ಸ್ವಲ್ಪ ನಾರ್ಮ್ಯಾಲಿಟಿಗೆ ಬಂದು ತಂದರು ಇವರು. ಮನೆಯವರು ಮೂಗ್ದಾರ ಎಲ್ಲ ಹಾಕಿ, ಕಡಿವಾಣ ಹಾಕಿ, ಅಡ್ವೈಸ್ ಮಾಡಿ, ಅಧಿಕಾರ ತೊಗೊಂಡು ಸ್ವಲ್ಪ ಎಲ್ಲ ಮಾಡಿದರು.
ಮದುವೆ ಆಗಿದ್ದು ಎಷ್ಟನೇ ಹುಡುಗಿ?
ಇವಳು ನೂರೊಂದನೇವಳು, ನೋ ಅಲ್ಲ ನೂರೊಂದು ನೂ ನೂರಾದಮೇಲೆ ಒಪ್ಕೊಂಡಿದ್ದು ಇವಳನ್ನ. ಇವಳು ಬಂದು ಎಷ್ಟೋ ಒಂದು ಎಪ್ಪತ್ತೈದು ಆದಮೇಲೆ ಎಪ್ಪತ್ತೈದು ಹುಡುಗಿ, ಎಪ್ಪತ್ತೈದನೇವಳು ಇರ್ಬೋದು.
ನೂರ ಎಪ್ಪತ್ತೈದು.
ಅದೇ ಈ ಒಂದು ವರ್ಷ ನಾನು ಒಪ್ಪಿರಲಿಲ್ವಲ್ಲ, ಅಲ್ಲೊಂದು ಇಪ್ಪತ್ತು ಅಂದ್ರೂ ಒಂದು ಎಪ್ಪತ್ತೈದುನೂರು ಇರ್ಬೋದು.
ಟೋಟಲ್ ಹುಡುಗಿರು ನೋಡ್ರೆ ನೂರ
ನೂರು ಕರೆಕ್ಟಾಗಿ ನೂರೇ.
ನೂರು ಹುಡುಗಿರು ನೋಡ್ರು.
ಮೊದಲನೇ ಅವಳು ಅವಳೆ, ನೂರನೇ ಅವಳು ಅವಳೆ. ಅವರಪ್ಪನಿಗೆ ಹೇಳಿದ್ನಲ್ಲ, ಇದೇ ಶರ್ಟು ಇದೇ ಪ್ಯಾಂಟ್ ಹಾಕಿದ್ದೆ ಫಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಾಗಲೂ ಐದು ವರ್ಷದಿಂದ ಅಂತ.
ಬಾಂಬೆ.
ಮುಂಚೆ ಇಲ್ಲೇ ಇದ್ದಿದ್ದವರು, ಆವಾಗ ನಾನು ಆಗಲ್ಲ ಅಂದೆ. ಈ ನವರಂಗ್ ಟಾಕೀಸ್ ಹತ್ರನೇ ಇದ್ದಿದ್ದು. ಆಮೇಲೆ ಅವರು ಬಾಂಬೆಯಿಂದ ಅಲ್ಲೇ ನವರಂಗ್ ಟಾಕೀಸ್ ಹತ್ರನೇ ಮತ್ತೆ ನಮ್ಮದು ಸೆಕೆಂಡ್ ಇದು ಆಗಿದ್ದು. ಅಲ್ಲೇ ಅವರಪ್ಪ ನಾನು ಕೊಡಲ್ಲ ಹೆಣ್ಣ, ಹೋಗ್ತಾ ಇರಿ, ತಿನ್ಕೊಂಡು ಬೇಗ ಬೇಗ ತಿನ್ಕೊಂಡು ಬೇಗ ಹೊರಟ್ಬಿಡಿ, ಇಲ್ಲಿ ಜಾಸ್ತಿ ಹೊತ್ತು ಗಂಡು ನನ್ನ ಎದುರಿಗಿರಬಾರ್ದು ಅಂತ ಹೇಳಿದ್ದು.
ಅಲ್ಲ, ಈಗ ನಿಮ್ಮ ಮನೆಯವರು ನಿಮ್ಮ ಬಗ್ಗೆ ಕಲಾ ಇದು ಮಾಡಿದ್ರಲ್ಲ, ದೊಡ್ಡ ಇದು ಮಾಡಿರ್ತಾನೆ, ದೊಡ್ಡ ಕಲಾವಿದ ಅನ್ನೋ ಥರದಲ್ಲಿ ಅವ್ರು ಅನ್ಕೊಂಡಿದ್ರಲ್ಲ.
ಸ್ವಲ್ಪ ಹೊತ್ತಿಗೆ ಗೊತ್ತಾಗ್ಬಿಡುತ್ತಂತೆ ಹುಡುಗಿ ಅಪ್ಪನಿಗೆ, ಇದು ಅವನೇ ಅವನೇ ಬಂದಿದ್ನಲ್ಲ ಐದು ವರ್ಷದಿಂದ, ಅದೇ ಗಂಡೆ ಇದು.
ಮದುವೆ ಆದ್ಮೇಲೆ ನಿಮ್ಮ ವೈಫ್
ಹಾಂ,
ನಿಮ್ಮ ವೈಫ್ ಅನ್ಕೊಂಡಿದ್ರು ಅಂತ ಹೇಳಿದ್ರಲ್ಲ, ದೊಡ್ಡ
ಹೌದೌದು, ಅದೆಲ್ಲ ಭ್ರಮ ನಿರಸನ ಅವ್ರಿಗೆ. ಅದೆಲ್ಲ ಅವ್ರು ಅಂದ್ಕೊಂಡಿದ್ದಕ್ಕೂ ಅಲ್ಲಿಂದ ನನ್ನ ಮೇಲೆ ದ್ವೇಷ ಶುರು ಆಯಿತು. ಅದು ದ್ವೇಷ ಬೆಳೆಯುತ್ತೆ ಹೊರತು ಅದು ಕಮ್ಮಿ ಆಗೋದಿಲ್ಲ. ಕ್ಯಾಕರ್ಸ್ ಉಗ್ಗಿತಾನೆ ಇರ್ತಾರೆ. ಯಾಕೆ ಅಂದರೆ ನಾನು ಒಂದು ಸೈಟ್ ಮಾಡಿಲ್ಲ, ಒಂದು ಮನೆ ಕಟ್ಟಿಲ್ಲ, ಒಂದು ಒಂದು ದೊಡ್ಡ ಅಮೌಂಟು ಗಂಟಿಟ್ಟಿಲ್ಲ, ಬರೀ ಸಿನಿಮಾ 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 ಅಂದ್ಕೊಂಡು ಸಿನಿಮಾಗೆ ಎಷ್ಟು ಬೇಕಾದ್ರೂ ಮಾಡ್ತಾರೆ, ಮನೆಗೇನು ಮಾಡಲ್ಲ ಅಂತ.
ಸೊ ಮದುವೆ ಆಗಿ ಬಂದಾಗಿಂದ ದ್ವೇಷ.
ಹ್ಞೂ ಬಂದ ಅಂದರೆ ಅದೇ ಮನೆ ತುಂಬಿಸ್ಕೊಂಡ್ಮೇಲೆ ಅಲ್ಲಿ ನೋಡಿ, ಅಲ್ಲಿ ಇದು ಗೆದ್ಲು ತಿನ್ಬಿಟ್ಟಿತ್ತಲ್ಲ ಹಲಿಗೆ, ಬರೀ ಪೇಪರ್ಗಳೇ ಇತ್ತಲ್ಲ, ಎಳೆದ್ರೆಲ್ಲ ಇದು ಆ್ಯಂಟ್ಸ್ ಎಲ್ಲ ಗೆದ್ಲುಳುಗಳೆಲ್ಲ ಬೀಳ್ತಾ ಇತ್ತಲ್ಲ ಅಲ್ಲಿ, ಅಲ್ಲೇ ಮಂಚ ಎಲ್ಲ ಇತ್ತು, ಅಲ್ಲೇ ಬೀಳ್ತಾ ಇತ್ತಲ್ಲ.
ಹ್ಞೂ ಹ್ಞೂ
ನಾನು ನೋಡಿರಲಿಲ್ಲ, ಗೆದ್ಲಿದೆ ನೋಡೇ ಇರಲಿಲ್ಲ. ತನ್ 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 ಸುಮ್ಮನೆ ಪೇರಿಸ್ಬಿಡ್ತಾ ಇದ್ದೆ ಅಷ್ಟೆ.
ಹ್ಞೂ
ಆಮೇಲೆ ಒಂದು ಸತಿ ಎಲ್ಲೋ ಮೆಜೆಸ್ಟಿಕ್ನಲ್ಲಿ ಅದೇ ಹಿಮಾಲಯ ಟ್ಯಾಕ್ಸ್ ಹತ್ರನೇ ಯಾವುದೋ ಒಂದು ಶೋ ಇದರಲ್ಲಿ ಒಂದು ಸೀರೆ ತುಂಬ ಚೆನ್ನಾಗಿತ್ತು. ನಾನು ನೋಡೆ ಅಂತಂದ್ಬಿಟ್ಟು ನೋಡ್ತಾ ಇರಲಿಲ್ಲ, ತಿರುಗಿ ನೋಡ್ತಾ ಇರಲಿಲ್ಲ ಈ ಕಡೆ. ಈ ನೋಡೆ, ಈ ಚೆನ್ನಾಗಿದೆಯಾ ಅಂದೆ. ಚೆನ್ನಾಗಿದೆ ಅಂದರೆ ಕಿಡ್ಸ್ಬಿಡ್ತೀರೆ. ಅವಳು ಚೆನ್ನಾಗಿದೆ ಅಂದಿದ್ರೆ ಆ ಮೊಮೆಂಟಲ್ಲಿ ದುಡ್ಡಿರಲಿಲ್ಲ. ನಾನು ಕರ್ಕೊಂಡೋಗಿ ಆಟೋಲಿ ಮನೆಗೆ ಬಿಟ್ಬಿಟ್ಟು ದುಡ್ಡು ತೊಗೊಂಬಂದು ತಿರುಗಿ ಆ ಸ್ಯಾರಿ ತೊಗೊಂಡು ತಿರುಗಿ ತೊಗೊಂಡೋಗಿ ತೊಗೊಳ್ಳೆ ಅಂತ ಮೊದಲನೇ ಸೀರೆ ಅದು ನನ್ನ ಕೈಯಿಂದ ದುಡ್ಡು ಕೊಟ್ಟು ಕೊಡಿಸೋದು ಆಗ್ತಾಯಿತ್ತು. ಅಷ್ಟೇ ಚೆನ್ನಾಗಿತ್ತು, ನಾನ್ನೂರು ರೂಪಾಯಿ ಅಷ್ಟೆ. ನನ್ನ ಹತ್ರ ಇತ್ತು ದುಡ್ಡು, ಮನೇಲಿತ್ತು. ಚೆನ್ನಾಗಿದೆ ಕಿಡ್ಸ್ಬಿಟ್ಟಿದೆ.
ಹ್ಞೂ
ಇವತ್ತು ಸೀರೆ ತೊಗೊಂಡೋದ್ರೆ ಉಗಿತಾಳೆ, ಬೈತಾಳೆ, ಹೊಡಿತಾಳೆ. ಅಷ್ಟು ಸೀರೆ ನಾನು ತಂದು ಕೊಡ್ತಾನೆ ಇದ್ದೀನಿ. ನಾನು ಉಗಿಸ್ಕೊತಾನೆ ಇರ್ತೀನಿ, ತಂದು ಕೊಡ್ತಾನೆ ಇರ್ತೀನಿ, ಅವಳು ಉಗಿತಾನೆ ಇರ್ತಾಳೆ. ಇವಾಗ ಇವು ಇವಾಗ ತಂದೇನು ಪ್ರಯೋಜನ? ಈಗೇನು ಉಟ್ಕೊಳ್ಳೋ ವಯಸ್ಸಾಯಿತು, ಏನು ಒಳ್ಳೆ ಕಾಲೇಜ್ ಹುಡುಗಿರಿಗೆ ತಂದಂಗೆ ತಂದಿದ್ದೀರಲ್ಲ, ಇದು ನಾನು ಉಟ್ಕೊಂಡೋದ್ರೆ ಮರ್ಯಾದೆ ಇರುತ್ತಾ? ಅರವತ್ತು ವರ್ಷ ನಾನೇನು ಕಾಲೇಜ್ ಹುಡುಗಿನ?
ತಗೋ ನೀನೇ ಉಟ್ಕೊಂತೀನಿ ಎಸಿತಾಳೆ, ನೀನೇ ಉಟ್ಕೊಂಡು ಎಲ್ಲರೂ ಹೋಗು. ಅಷ್ಟು ಕೋಪ ಈಗ ತಂದ್ಕೊಟ್ರು ಕೋಪ ತಂದ್ಕೊಡ್ಬಾರ್ದ. ಆದರೂ ನಾನು ಒಂದು ಸಂಕ್ರಾಂತಿ, ಉಗಾದಿ, ಗೌರಿ ಹಬ್ಬ, ಇನ್ನೊಂದು ಲಕ್ಷ್ಮೀ ಹಬ್ಬ, ಲಕ್ಷ್ಮೀ ವ್ರತ, ಮಾ ವರಮಹಾಲಕ್ಷ್ಮಿ, ಅಷ್ಟಕ್ಕೆ ತಂದೆ ತರ್ತೀನಿ. ಅದಕ್ಕೆ ಮಟ್ಟಿಗೆ ಇದಿದೆ, ಏನೂ ಸ್ಯಾಂಕ್ಷನ್ ಅಬ್ ಅಬ್ಜೆಕ್ಷನ್ ಇಲ್ಲ, ಆ ಪರ್ಮಿಷನ್ ಇದೆ. ಅವು ನಾಲ್ಕು ಸೀರೆ ವರ್ಷಕ್ಕೆ ಬಿಟ್ಟರೆ ಬೇರೆ ನಿನ್ನೆ ಅದು ಇವ್ರಿಗೆ ಅಂತ ನಾನು ತೊಗೊಂಡೋಗಿ ಕೊಡಬಾರ್ದು.
ಸೊ ಮದುವೆ ಟೈಮಲ್ಲಿ ಯಾಕೆ ಮೋಸ ಮಾಡಿದ್ರಿ ಅಂತ ಅಂದ್ಬಿಟ್ಟು ಭಾವನೆ ಇದೆಯಾ?
ಭಾವನೆಯೂ ಇದೆ, ಅದು ಒಂಥರ ಸತ್ಯನೂ ಇರ್ಬೋದು, ಅರ್ಧಕ್ಕರ್ಧ ಸತ್ಯನೂ ಉಂಟು. ಹೇಳೋ ಹೇಳೋ ಪಾಯಿಂಟ್ಸ್ನಲ್ಲೆಲ್ಲ ಸತ್ಯಾಂಶನೂ ಅಡಗಿದೆ ಅದರಲ್ಲಿ.
ಮೋಸ ಮಾಡಿ ಮದುವೆ ಆದ್ರಿ,
ಆದರೆ ನಾನೇನು ಹೇಳ್ಕೊಂಡಿರಲಿಲ್ಲ, ನಾನು ನಾನು ನಾನಾಗಿ ಸುಳ್ಳೇನು ಹೇಳ್ಕೊಂಡಿರಲಿಲ್ಲ. ನಮ್ಗೆ ಬೇಕಾದಂಗಿದೆ ದುಡ್ಡು ಹಾಗೆ ಹೀಗೆ ಅಂತ ನಮ್ಮ ತಂದೆನೂ ಕಾಗದ ಬರೆದಿದ್ರು ಅವ್ರ ತಂದೆಗೆ, ನನ್ನ ಮಗನಿಗೆ ತಿಂಗಳಿಗೆ ಇಷ್ಟು ಸಂಬಳ, ಎರಡು ಸಾವಿರನೋ ಎರಡು ಸಾವಿರನೇ ಇರಬೇಕು, ಎರಡು ಸಾವಿರ ರೂಪಾಯಿ ಸಂಬಳ ಬರುತ್ತೆ ಅಂತ ಏಯ್ಟಿ ಏಯ್ಟಲ್ಲಿ. ಟಿಪ್ಸ್ ಬಗ್ಗೆ ಏನು ಬರೆದಿರಲಿಲ್ಲ ನಮ್ಮ ತಂದೆ, ಅದು ಸಂಬಳದ ಲೆಕ್ಕ ಅಲ್ಲ ಅದು. ಸರ್ ಟಿಪ್ಸ್ ಈಸ್ಕೋಬಾರ್ದು, ನೀನು ಬೇಡ ಅಂತ ಹೇಳು ಅಂತ ಹೇಳಿ ಕೊಟ್ಟಿದ್ರು ನಮ್ಮ ತಂದೆ. ಅವ್ರು ಎಂತೆಂಥವ್ರು ಬರ್ತಾರೋ, ಅವರೆಲ್ಲ ಯಾವ ಥರ ದುಡ್ದಿರ್ತಾರೋ, ಎಷ್ಟು ನ್ಯಾಯವಾಗಿ ದುಡ್ದು ದುಡಿದ್ರೆ ಅಷ್ಟು ದುಡ್ಡು ಇರುತ್ತೋ ಅವ್ರಿಗೆ ನೂರು ನೂರು ರೂಪಾಯಿ ಕೊಡೋಕ್ಕೆಲ್ಲ. ಬೇಡ, ಈಸ್ಕೋಬೇಡ. ನಾನು ಈಸ್ಕೊಳ್ಳಲ್ಲ ಅಂದರೆ ಯಾರಿಗೂ ಕೊಡಲ್ಲ ಡಿಪಾರ್ಟ್ಮೆಂಟಲ್ಲ. ಆಮೇಲೆ ಅವರು ನೆಕ್ಸ್ಟು ಅದಕ್ಕೆ ಡಿಪಾರ್ಟ್ಮೆಂಟಲ್ಲಿ ನನ್ನ ಮೇಲೆ ಇದಿತ್ತು, ನೀನು ಹಂಗಿದ್ರೆ ಇಬ್ಬಿಬ್ರು ಹೋಗಿ ನೀನು ಈಸ್ಕೊ, ನೀನು ಈಸ್ಕೋಬೇಡ, ಅವನು ಈಸ್ಕೊಳ್ಳಿ ಟಿಪ್ಸು ಅಂತ.
ಗಲಾಟೆ ಆಗಿದೆಯಾ ಅವಾಗ ಮೋಸ ಮಾಡಿದ್ರಿ ಅಂತ ಮದುವೆ ಆಗಿ ಬಂದ್ಮೇಲೆ?
ಅದೇ ಇದು ಹಲಿಗೆ ಎಲ್ಲ ಕ್ಲೀನ್ ಮಾಡಿ ಆ ಪೇಪರೆಲ್ಲ ನೋಡಿ ಆವತ್ತಿಂದನೇ ನನ್ನ ಮೇಲೆ ಇದು ಬರಲಿಲ್ಲ, ಹೊರಟೋಯ್ತು.
ಮೊದಲನೇ ದಿವಸನೇ
ಅವರು ಭ್ರಮ ನಿರಸನ ಆಗೋಯ್ತು. ಅವ್ರು ಅಂದ್ಕೊಂಡಿದ್ದೆ ಒಂದು, ಅವ್ರು ಸ್ವರ್ಗ ಅಂದ್ಕೊಂಡು ಬಂದರು ನರ್ಕ ಅಂತ ಆಮೇಲೆ ಗೊತ್ತಾಯ್ತು. ಆದರೆ there is no other go ಅಂತಾರಲ್ಲ, ಅವ್ರಿಗೂ ಅಷ್ಟೇ ನನಗೂ ಅಷ್ಟೇ. ನಾನು ಅವ್ರನ್ನ ಬಿಡೋಕ್ಕಾಗಲ್ಲ, ಅವ್ರು ನನ್ನ ಬಿಡೋಕ್ಕಾಗಲ್ಲ. ಕಟ್ಕೊಂಡಿದ್ದಕ್ಕೆ ಇಬ್ಬರು ಅನುಭವಿಸ್ಬೇಕು, ಇಬ್ಬರು ಅನುಭವಿಸ್ತಾ ಇದ್ದೀವಿ ಅಷ್ಟೇ. ನಾನು ಎಷ್ಟು ಪ್ರಯತ್ನ ಬಿದ್ದರೂ ಕಾಮಿಡಿ ಅಂದ್ರೆ ಆಗಲ್ಲ, ಹ್ಯೂಮರಸ್ ಅಂದ್ರೆ ಆಗಲ್ಲ, ನಿಮ್ಮ ಜೋಕ್ಗೆಲ್ಲ ನಾನು ನಗಕ್ಕಾಗಲ್ಲ. ಇದೊಂದು ಜೋಕ, ಜೋಕ್ ಬೇಡಲೇ ಬೇಡ ಅವ್ರಿಗೆ. ಟಿ ವಿನಲ್ಲೂ ಜೋಕ್ ಬಂದರೆ ನಗಲ್ಲ ಸರ್ ಜಾಸ್ತಿ. ನಾನು ಹೆಂಚು ಕಿತ್ತೋಗಂಗೆ, ಇದು ತಾರಸಿ ಕಿತ್ತೋಗಂಗೆ ನಗ್ತಾ ಇರ್ತೇನೆ, ಅವ್ರು ನಗಲ್ಲ.
ಬೇಗ
ಅದೇ ಈ ಭ್ರಮ ನಿರಸನ ಆಗೋಯ್ತಲ್ಲ, ಅದು ಮುಂಚೆ ನಗ್ತಿದ್ರೋ ಏನೋ ಗೊತ್ತಿಲ್ಲ. ಮುಂಚೆ ಎಲ್ಲ ನಾನು ಹೋದಾಗೆಲ್ಲ ಚೆನ್ನಾಗೇ ಇರೋರು, ಆವಾಗ ಆವಾಗಿದ್ದಿದ್ದೇ ಒಂಥರ, ಅದೇ ಚೆನ್ನಾಗಿತ್ತು ಅನ್ಸುತ್ತೆ ನನಗೆ. ಬಿಫೋರ್ ಮ್ಯಾರೇಜ್ ಆ ಲವ್ವೇ ಚೆನ್ನಾಗಿತ್ತು ಅನ್ಸುತ್ತೆ. ಲವ್ ಅಂದರೆ ಲವ್, ಲವ್ ಅಂದರೆ ಅದೇ ಬರೀ ಅಷ್ಟೇ, ವಿದ್ ದೊಡ್ಡ ಡಿಸ್ಟೆನ್ಸ್ನಲ್ಲಿ ಲವ್ ಅಷ್ಟೇ.
ಹಾಂ, ದೋಸೆ ಅದು ಇದು ಎಲ್ಲ ಕೊಡೋರು. ತುಪ್ಪ, ನಾನು ತುಪ್ಪದಲ್ಲೇ ಸ್ನಾನ ಮಾಡಿರೋ ಮನುಷ್ಯ ನಾನು. ಸೌಟಲ್ಲಿ ಹಾಕೋರು ನಮ್ಮಮ್ಮ ತುಪ್ಪನ, ಮೂರು ಸೌಟು. ಸಾಯಿ ಕುಮಾರೇ ನನಗೆ ಬೌಲಲ್ಲಿ ತುಪ್ಪ ಕೊಟ್ಟಿದ್ದಾರೆ ಹೈದರಾಬಾದಲ್ಲಿ. ತರಿಸಿ ಇನ್ನೊಂದು ಒಂದು ಬೌಲ್ ಮುಗಿಸ್ಬಿಟ್ಟೆ ನಾನು. ಕಳ್ಳತನದಲ್ಲೇ ಏಮಾರಿಸಿ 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 ಮುಗಿಸ್ಬಿಟ್ಟೆ. ಯಾರೋ ಅವ್ರು ಯಾರೋ ಹೈದರಾಬಾದಲ್ಲಿ ಸಾಯಿ ಕುಮಾರ್, ಇದು ಮಡಿವಾಳ ಮಚ್ಚಯ್ಯ ಶೂಟಿಂಗಲ್ಲಿ ತುಂಬ ಅವ್ರಿಗೆ ಈ ಜನ್ಮದಲ್ಲಿ ನನ್ನ ಮೇಲೆ ಪ್ರೀತಿ ಏನೂ ಬರೋದಿಲ್ಲ ಸರ್.
ಎಲ್ಲಿ
ಅವ್ರಿಗೆ ಇನ್ನು ಯಾವ ಜನ್ಮದಲ್ಲಿ ಮದುವೆನೂ ಬೇಡ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ದಾರೆ. ಮದುವೆನೇ ಬೇಡ ಯಾವ ಜನ್ಮಕ್ಕೂ ಅಂತ.
ಬರ್ಬೇಕಾದ್ರೆ ಗಲಾಟೆ ಮಾಡ್ಕೊಂಡು ಬಂದೆ ಅಂದ್ರಿ.
ಹಾಂ, ಈಗ ಬೆಳಿಗ್ಗೆ ಏನು ಹೇಳಿದೆ ಅಂದರೆ, ಇಷ್ಟೆಲ್ಲ ನಾನು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಟೈಮ್ ಆಯಿತು.
ಇವತ್ತು ಇಲ್ಲಿಗೆ ಬಂದಾಗ
ಅಯ್ಯೋ ನನಗೂ ಒಬ್ಬ ಪಿ ಎ ಅದು ಇದು ಇರಬೇಕಿತ್ತು ಅಂತಂದೆ. ನಿನ್ನ ಮಕ ಪಿ ಎ ಅಂತೆ ಪಿ ಎ, ಇನ್ನು ನಿನ್ನ ಮಾನ ಮರ್ಯಾದೆ ಒಂಚೂರು ಇನ್ನು ಇನ್ನೂ ಹೋಗ್ಲಿಲ್ವಾ? ಇನ್ನೂ ಏನು ಇಷ್ಟು ದಿವಸ ಏನು ಕಿಸಿಯಕ್ಕಾಗಲಿಲ್ಲ, ಇನ್ನು ಮುಂದಕ್ಕೆ ನೀನೇನು ಕಿಸಿಯೋದು ನೀನು? ಸುಮ್ಮನೆ ಈ ಥರ ಎಲ್ಲ ಮಾತಾಡಬೇಡ, ನನಗೆ ಬಿ ಪಿ ರೈಸ್ ಮಾಡಬೇಡ ನೀನು ನನಗೆ, ಹೋಗ್. ಇನ್ನೂ ಮಾತಾಡ್ತಾನೆ. ಕೈಲೇನು ಕಿಸಿದು ಇದಕ್ಕೆಲ್ಲ ಏನು ಕೊರತೆ ಇಲ್ಲ. ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಹಂಗಾಗಬೇಕು ಹಿಂಗಾಗಬೇಕು ಎಲ್ಲರೂ ಮಾಡಿದ ನಿನಗೆ ನಾನು ನೋಡಿದ್ದೀನಿ, ಕಂಡಿದ್ದೀನಿ, ಕೇಳಿದ್ದೀನಿ. ಇನ್ನೂ ನೀನು ಹಂಗೆ ಇದು ಮಾಡ್ತಾಯಿದ್ದೀನಿ. ನಿನ್ನ ನಿನ್ಗೆ ಬುದ್ಧಿ ಬರೋದು ಯಾವಾಗ? ನೀನು ಬದಲಾಗೋದು ಯಾವಾಗ? ನೀನು ಒಂದು ಇದನ್ನು ತಿಳ್ಕೊಳಕ್ಕಾಗಲ್ವ ನಿನಗೆ? ಬರೀ ಭ್ರಮೆಯಲ್ಲೇ ಇರ್ತೀಯಲ್ಲ, ವಾಸ್ತವ ಏನು ಅನ್ನೋದು ಗೊತ್ತೇ ಆಗಲ್ವಲ್ಲ ನಿನಗೆ. ನನಗೆ ಬೇರೆ ರೇಗಿಸ್ತಾನೆ. ಈ ಯಾವುದೂ ಆಗಲ್ಲ, ಬರೀ ಬಾಯಿ ಮಾತಿನಲ್ಲಿ ಇದು ಅರಮನೆ ಕಟ್ತಾ ಇರೋ ನೀನು, ನಿನ್ನ ಯೋಗ್ಯತೆಗಿಷ್ಟು.
ಇವತ್ತು ಬೈದಿರೋದು.
ಹೌದು, ನಾನು ಕೆಟ್ಟ ಮಾತು ಬೈಕೊಂಡೇ ಬಂದೆ. ಬಟ್ ಅವ್ರು ಒಳಗೋದ್ಮೇಲೆ ಅಲ್ಲಿ ಬಾಗಿಲಿಂದ ಲಿಫ್ಟ್ನಲ್ಲಿ ಹೋಗೋ ತನಕ ಬಾಯಿನಲ್ಲೇ ಬೈದಿದ್ದು, ಬ ಓಪನಾಗಿ ಬೈದಿದ್ದು, ಬರೀ ಮನಸ್ಸಿನಲ್ಲೆಲ್ಲ ಬೈಕೊಂಡು ನಾನು ನನ್ನ ಇದನ್ನು ಸಮಾಧಾನ ಮಾಡ್ಕೊಂಡು ನಾನು ಬಂದೆ. ಪ್ರೀತಿ ಇದೆ, ಬಟ್ ಬರೀ ಜಗಳವೇ ಅಷ್ಟೇ. ಒಂದು ಸಂತೋಷ, ಒಂದು ಹೆಗಲ ಮೇಲೆ ಕೈ ಹಾಕೋದು ಯಾವುದೂ ಇಲ್ಲ.
ಯಾವ ಊರಿಗೆ ಹೋಗಿದ್ದೀರಿ ಕರ್ಕೊಂಡು?
ಮಡ್ರಾಸು
ಹ್ಞೂ,
ಅಷ್ಟೇ.
ಸಿನಿಮಾ ಶೂಟಿಂಗ್ ಕರ್ಕೊಂಡು ಹೋಗಿದ್ರಿ?
ಅದು ಅವನೇ ನನ್ನ ಗಂಡ ಮಟ್ಟಿ. ಆಮೇಲೆ ಬರಲಿಲ್ಲ.
ಅದೇ ಲಾಸ್ಟ್.
ಅಲ್ಲಿ ನೋಡಿದ್ರಲ್ಲ ಆ ಸೀನೆಲ್ಲ ನೋಡೋದ್ಮೇಲೆ ಅವ್ರಿಗೆ ಶೂಟಿಂಗ್ ಗೀಟಿಂಗ್ ಅಂದರೆ ಇಷ್ಟ ಆಗಲಿಲ್ಲ. ಆಮೇಲೆ ಇದು ಈ ಶೂಟಿಂಗ್ ಬಂದಿದ್ದಷ್ಟೇ ಮನೆ ದೇವರು. ಯಾಕೆಂದರೆ ನನ್ನ ಮಗ ಮತ್ತು ಮಗಳು ಇಬ್ಬರನ್ನೂ ಅಲ್ಲಿ ಕೂರಿಸಿದ್ವಿ ಶಾರ್ಟಲ್ಲಿ. ಮಡ್ರಾಸ್ನಲ್ಲಿ ನನ್ನ ಮಗನ ಕೇಳಿದರು ಬಾಲು ಮಹೇಂದ್ರವರು, ಈ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡ್ತೀಯ ನೀನು ಅಂತ. ಇಲ್ಲ ಇಲ್ಲ ನಾನು ಮಾಡಲ್ಲ, ನಾನು ರವಿ ಅಂಕಲ್ ಪಿಕ್ಚರ್ನಲ್ಲಿ ಮಾಡೋದು ಅಂತ. ನಾನು ಕೇಳಿದ್ರೆ ಯಾರು ರವಿ ಅಂಕಲ್ ಅಂತ. ರವಿಚಂದ್ರನ್. ರವಿಚಂದ್ರನಲ್ಲಿ ಮಾಡಿಸಿ ಬಿಡಿ ಪರವಾಗಿಲ್ಲ, ಆಮೇಲೆ ನೋಡೋಣ, ಅವ್ರದ್ರಲ್ಲೇ ಫಸ್ಟ್ ಮಾಡಲಿ ಆಮೇಲೆ ನೋಡೋಣ ಅಂದರು. ಆಮೇಲೆ ರವಿಚಂದ್ರನ್ ಮನೆ ದೇವ್ರನಲ್ಲಿ ಹೇಳಿದ್ದಕ್ಕೆ ಒಂದು ಶಾರ್ಟ್ ಇಟ್ಟು, ಅಲ್ಲೇನು ಅವಶ್ಯಕತೆ ಇರಲಿಲ್ಲ. ಇವಾಗ ಹೆಂಗೆ ನಂದು ನಾಗರಾವ್ನಲ್ಲಿ ಒಂದು ಶಾರ್ಟ್ ಆಯಿತು, ಆ ಥರ ಅವನಿಗೂ ಒಂದು ಆ ಥರ ಶಾರ್ಟ್ ಆಯಿತು. ಆಮೇಲೆ ರವಿಚಂದ್ರನೇ ಏನಷ್ಟು ಇದು ಮಾಡಲಿಲ್ಲ, ಇಂಟ್ರೆಸ್ಟ್ ತೊಗೊಳ್ಳಿ, ಓದ್ತಾರೋ ವಯಸ್ಸು, ಚೆನ್ನಾಗಿ ಓದಲಿ, ಚೆನ್ನಾಗಿ ಓದ್ಸವನ್ನ, ಫಸ್ಟ್ ಎಜುಕೇಷನ್ ಮುಖ್ಯ ಅಂತ ಹೇಳಿ ನಾನು ಬುದ್ಧಿ ಹೇಳಿ ಇವತ್ತು ಅವ್ರು ಹೇಳಿದ ಮಾತು ನಿಜವಾಗಿ ನಡೀತಿದೆ. ಚೆನ್ನಾಗಿ ಓದಿ ಚೆನ್ನಾಗಿದ್ದಾನೆ ಅಷ್ಟೆ. ಇವಾಗ ಪ್ರಯಾಗ್ರಾಜ್ಗೆ ಹೋಗಿದ್ದಾನೆ, ಈಗ ಇವತ್ತು ರಾತ್ರಿ ಬರ್ತಾ ಇದ್ದಾನೆ.
ನಿಮ್ಮ ತಂದೆ
ಫಾರಿನ್ನಲ್ಲೂ ಎಲ್ಲ, ಫಾರಿನ್ ಅಂತೂ ಸಿಕ್ಕಾಪಟ್ಟೆ ಸುತ್ತಾ ಇರ್ತಾನೆ ಜಾಸ್ತಿ, ಅಲ್ಲೆಲ್ಲ ಆಫೀಸಿಂದ ಕಳಿಸ್ತಾ ಇರ್ತಾರೆ ಅವ್ನಿಗೆ. ಓದಿರೋದ ಇಂಜಿನಿಯರಿಂಗ್.
ಯಾವ ಆಫೀಸ್, ಎಲ್ಲಿ ಕೆಲಸ ಮಾಡೋದು?
ಹ್ಞೂ ನಂಗೆ ಗೊತ್ತು, ನಾನು ಇವತ್ತಲ್ಲ, ಮಗ ಯಾವ ಸ್ಕೂಲ್ಗೆ ಹೋಗ್ತಿದ್ದಾಗಿಂದನೂ ಅವ್ನು ಯಾವ ಸ್ಟ್ಯಾಂಡರ್ಡು, ಯಾವ ಸೆಕ್ಷನು, ಎಷ್ಟು ಮಾರ್ಕ್ಸ್ ತೆಗಿತಾನೆ, ಯಾವ ವಿಷಯಕ್ಕೂ ನಾನು ಹೋಗಿ ಎಲ್ಲ ನನ್ನ ಹೆಂಡ್ತಿದೆ ಇದು ಅವ್ರದ್ದೇ ಎಲ್ಲ ಉಸ್ತುವಾರಿ. ನಾನು ಕೇಳಿ ಸಿನಿಮಾ ಬಿಟ್ಟು ಏನೋ ಮಾತಾಡ್ತಿದ್ದವನಲ್ಲ ಸರ್ ನಾನು. ಯಾರ ಪರಿಚಯ ಆದ್ರೂ ಬರೀ ಸಿನಿಮಾ.
ಎಷ್ಟು ಜನ ಮಕ್ಕಳು?
ಇಬ್ಬರೇ
ದೊಡ್ಡ ಮಗ, ಒಬ್ಬ ಮಗ,
ಮಗಳು. ನೋವಿದೆ, ನನ್ನ ಜವಾಬ್ದಾರಿ ಏನು ನಾನು ಪಾಲಿಸ್ತಿಲ್ಲ, ಸಂಸಾರ ನನಗೆ ಬೇಕಿತ್ತ ಅಂತ ಈಗ ಅನಿಸುತ್ತೆ. ಯಾಕೆ ಬೇಕಿತ್ತು ನನಗೆ ಸಂಸಾರ?
ಸೊ ಮಗ ಯಾವ ಸ್ಕೂಲ್ ಓದಾಗ ಗೊತ್ತಿಲ್ಲ, ಯಾವ ಕೆಲಸ ಮಾಡ್ತಾನೆ ಗೊತ್ತಿಲ್ಲ ಈಗಲೂ.
ಅಲ್ಲ, ಏಕೆ ಇವಾಗ ಕೆಲಸ ಕೆಲಸ ಮಾಡ್ತಾನೆ ಅದು ಏನು, ಅವ್ನು ನನ್ನ ಹತ್ರ ಏನು ಮಾತಾಡೋದಿಲ್ಲ ಸರ್. ನಾನೇನು ಅವ್ನು ಕೇಳೋದು ಇಲ್ಲ, ಅವ್ನು ಜಾಸ್ತಿ ಉರಿದು ಬೀಳ್ತಾ ಇರ್ತಾನೆ, ನಾನು ಅವ್ನ ಎದುರಿಗೆ ಹೋಗಿ ನಿಂತರು ಅಷ್ಟೇ ಹಿಂಗಂತ ಇರ್ತಾನೆ. ಅವ್ನು ಬ್ಯುಸಿ ಇರ್ತಾನೆ, ಅವನೇನೋ ವರ್ಕ್ ಫ್ರಮ್ ಹೋಮು ಇಲ್ಲ ಏನೋ ಆಫೀಸ್ದಿದು ಇನ್ನೇನೋ ಒಂದು ಯೋಚನೆ ಎಲ್ಲ ಮಾಡ್ತಿರ್ತಾನೆ. ನಾನು ಹೋದರೆ ಅವನಿಗೆ ಪ್ರೀತಿ ಇದೆ, ಅಪ್ಪ ಅನ್ನೋ ಪ್ರೀತಿ ಇದೆ, ಬಟ್ ತುಂಬ ವಿಷಯದಲ್ಲಿ ನನ್ನ ಬಗ್ಗೆ ತುಂಬ ತಿರಸ್ಕಾರ, ದ್ವೇಷ ಎಲ್ಲ. ಇದು ನನ್ನ ಹೆಂಡತಿ ಬೇರೆ ತುಂಬುತ್ತಲ್ಲ ಮಗನಿಗೆ. ಒಳ್ಳೇದೇನು ಹೇಳಲ್ಲ ಸರ್ ಯಾರಿಗೂ ನನ್ನ ಬಗ್ಗೆ. ಒಳ್ಳೇದಿದ್ರೆ ಹೇಳು ಅಂದ್ರೂ ಹೇಳಲ್ಲ, ಸೈಲೆಂಟಾಗಿರ್ತಾಳಾಗ. ಒಳ್ಳೆ ವಿಷಯ ಇರೋದಿಲ್ವಾ ಮನುಷ್ಯನಲ್ಲಿ? ಬರೀ ಒಳ್ಳೆ ಗುಣನೇ ಇರಲ್ಲ, ಇಲ್ಲ ಬರೀ ಕೆಟ್ಟ ಗುಣನೇ ಇರಲ್ಲ. ಪರ್ಸೆಂಟೇಜ್ ವೈಸ್ ಒಳ್ಳೆ ಗುಣನೂ ಇರುತ್ತೆ, ಕೆಟ್ಟ ಗುಣನೂ ಇರುತ್ತೆ. ಅದು ಹೇಳೋಕ್ಕಾಗಲ್ಲ ಅಷ್ಟೆ.